ನೋಡ್ರಿ, ಇದು ಮಾವಿನಕಾಯಿ sweet ಯಾವ ರೀತಿ ಬಂದಿದೆ ನೋಡಿದ್ರೇ ಬಾಯಲ್ಲಿ ನೀರು ಊರ್ತಿದೆ. So let's start the recipes. Hi, hello, ನಮಸ್ಕಾರ. Welcome to Gubbi's Cooking Vlog ಚಾನಲ್ಗೆ welcome. ನಾನು ನಿಮ್ಮ ಗೀತಾ ಪಾಟೀಲ್. ಸೊ ಇವತ್ತಿನ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಎರಡು, ಇವಾಗ ಹೆಂಗಿದ್ರು ಬೇಸಿಗೆ ಸೀಸನ್ ಅಲ್ಲ, ಸೊ ಮಾವಿನಕಾಯಿನೇ ಮಾವಿನಕಾಯಿ ಸೀಸನು. ಸೊ ಅದರಿಂದ ಎರಡು Raw mango ಎರಡು ಇನ್ಸ್ಟಂಟಾಗಿ ರೆಸಿಪಿ ಮಾಡಿ ತೋರಿಸ್ತೀನಿ. ನಾನಿಲ್ಲಿ ಮೊದಲನೇದಾಗಿ sweet ಮಾಡಿ ತೋರಿಸ್ತಿದ್ದೀನಿ. ಇದಕ್ಕೆ ಹೆಸರೇನಪ್ಪ ಅಂದರೆ ಮಾವಿನಕಾಯಿ ಗುಳಂಬ, ಗುಳಂಬ ಅಂತಾರೆ, ಇಲ್ಲ ಗುಳಂ ಅಂತಾರೆ. ಸೊ ಅದಕ್ಕಿಲ್ಲಿ ನಾನು ಮೊದಲನೇದಾಗಿ ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸೊಪ್ಪೆ ಏನು ಬಿಚ್ಕೊಂಡು ಅದನ್ನು ಸೊಪ್ಪೆ ಮೇಲಿಂದ ಏನು ತುರ್ಕೊಂಡಿಲ್ಲ. ನೀವು ಬೇಕಾಗಿದ್ರೆ ಸೊಪ್ಪೆ ಮೇಲ್ಗಡೆದ್ದು ಹೆಚ್ಕೊಂಡು ತಕ್ಕೊಂಡು ತುರ್ಕೋಬೋದು. ನಾನು ಹೆಚ್ಕೊಂಡು ತಕ್ಕೊಂಡಿಲ್ಲ, ಮೇಲ್ಗಡೆ ಸೊಪ್ಪೆ ಎಲ್ಲ ಹಾಗೇನೆ ಬಿಟ್ಟಿದ್ದೀನಿ. ಸೊ ಇವಾಗ ಈ ರೀತಿ ತುರ್ಕೋತಿದ್ದೀನಿ. ಈ ರೀತಿ ಚೆನ್ನಾಗಿ ತುರ್ಕೊಂಡು ಈ ರೀತಿ ನೋಡಿರಿ, ಈ ರೀತಿ ಬರಬೇಕು. ನೋಡಿ, ತುರ್ಕೊಂಡಿದ್ದೀನಿ ನಾನು, ನೋಡ್ತಿದ್ದೀರಲ್ಲ, ಗೊತ್ತಾಗ್ತಿದೆ ಯಾವ ರೀತಿ ತುರ್ಕೊಂಡಿದ್ದೀನಿ ನಾನು ಅಂಥೇಳಿ. ಚೆನ್ನಾಗಿ ಪೂರ್ತಿ ಅದೆಲ್ಲ ಕೆಳಗಡೆ ಒಳಗಡೆದು ಗೊಪ್ಪ ಏನಂತಾರೆ, ಸೊಟ್ಟಿ ಏನಂತಾರಲ್ಲ, ಅದೆಲ್ಲ ಬಿಟ್ಟು ಮೇಲ್ಗಡೆದ್ದು ಚೆನ್ನಾಗಿ ತುರ್ಕೊಂಡು ತಕ್ಕೊಂಡು ಒಂದು ಡಬ್ಬದಲ್ಲಿ ಸೊ ಅಥವಾ ಒಂದು ಬಾಕ್ಸ್, ಒಂದು ಬುಟ್ಟಿಯಲ್ಲಿ ಹಾಕ್ಕೋಬೋದು. ಸೊ ನಾನು ಇದನ್ನು ರೆಸಿಪಿ ಯಾವ ಥರ ರೆಸಿಪಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ದೀನಲ್ಲ, ಆ ರೆಸಿಪಿ ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತಿಳಿಬೇಕಂದ್ರೆ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ. ಇಲ್ಲ ಅಂದರೆ ನಿಮಗೆ ಗೊತ್ತಾಗಲ್ಲ ನಾನು ಯಾವ ರೀತಿ ಮಾಡಿದ್ದೀನಿ ಅಂಥೇಳಿ. ಸೊ ಅದಕ್ಕೆ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಸೊ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನಾನು ಎರಡು ಮಾವಿನಕಾಯಿನ ತುರ್ಕೊಂಡಿದ್ದೀನಿ ನೋಡಿರಿ, ಈ ರೀತಿ ಆಗಿದೆ. ನೀವು ಬೇಕಾದ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾವಿನಕಾಯಿದು ಮಾಡ್ಕೋಬೋದು. ಸಿಂಗಲ್ ಮಾವಿನಕಾಯಿನೂ ಮಾಡ್ಕೋಬೋದು, ಬೇಕಂದರೆ 3 4 ಎಷ್ಟು ಬೇಕಾದರೂ ಮಾಡಿಟ್ಕೋಬೋದು. ಒಂದು 3-4 ದಿನ ಇಟ್ಟು ತಿನ್ಬೋದು ನೋಡಿರಿ, ಏನು ಪ್ರಾಬ್ಲಮ್ ಆಗೋಲ್ಲ. ಸೊ ಈ ರೀತಿ ತುರ್ಕೊಂಡಿದ್ದೀನಿ. ಇವಾಗ ಇದ್ರೊಳಗಿರೋ ನೀರು ಬಿಡುತ್ತಲ್ಲ ಮಾವಿನಕಾಯಿ, ಸೊ ನೀರೆಲ್ಲ ಬಸ್ಕೋಬೇಕು ನೋಡಿರಿ. ಈ ರೀತಿ ನೀರೆಲ್ಲ ಸೋಸಿ ತೆಗೆದು ಮತ್ತೊಂದು ಪ್ಲೇಟಿಗೆ ಅಥವಾ ಪಾತ್ರೆಗೆ ಹಾಕೋಬೇಕು. ಅದು ನೀರು ಬಿಡಬಾರ್ದು ಅದರಲ್ಲಿ.
ನೀರು ಸಿಕ್ಕಾಪಟ್ಟೆ ಮಾವಿನಕಾಯಲ್ಲಿ ನೀರಿರುತ್ತಲ್ಲ, ಎಲ್ಲ ಪೂರ್ತಿ ಈ ರೀತಿ ತಕ್ಕೋಬೇಕು ನೋಡಿ. ಅದೆಲ್ಲ ನೀರು ಬಸ್ಕೊಂಡಾದ್ಮೇಲೆ ಈ ರೀತಿಯಾಗಿದೆ ನೋಡಿರಿ. ಮತ್ತು ಒಂದು ದೊಡ್ಡ ಪಾತ್ರೆ ಹಾಕ್ಕೊಳ್ಳೋಣ ನೋಡಿರಿ. ಈ ರೀತಿ ಬಿಡಿಸ್ಕೊಂಡು ಇಟ್ಕೋಬೇಕು. ತೋರಿಸ್ತಿದ್ದೀನಲ್ಲ, ಈ ರೀತಿ ಆಗಿದೆ ನೋಡಿರಿ ತುರ್ಕೊಂಡಾದ್ಮೇಲೆ. ಮತ್ತು ನೀವು ಸೊಪ್ಪು ಬಿಚ್ಕೊಂಡಾದರೆ ಇದನ್ನು ಮಾಡ್ಕೋಬೋದು ನೋಡಿರಿ. ನಾನು ಇಲ್ಲಿ 2 ಪೆಂಟಿ ಅಂದರೆ ದೊಡ್ಡದಲ್ಲ, ತೋರಿಸ್ತೀನಿ ಎಷ್ಟು ಎಂಥದ್ದಿರುತ್ತೆ ಅಂಥೇಳಿ. 2 ಹಾಕ್ಕೊಂಡಿದ್ದೀನಿ. ಸ್ವಲ್ಪ sweet ಜಾಸ್ತಿ ಇರಬೇಕು, ಯಾಕಂದರೆ ಇದು ನೋಡಿರಿ ಈ ರೀತಿ ಇದೆಯಲ್ಲ, ಅದರದ್ದು ಗಾತ್ರದ್ದು 2 ಬೆಲ್ಲ ತೊಗೊಂಡಿದ್ದೀನಿ ನಾನು. ಯಾಕಪ್ಪ ಅಂದರೆ ಹುಳಿ ಜಾಸ್ತಿ ಇರುತ್ತಲ್ಲ ಮಾವಿನಕಾಯಿ, ಸೊ ಅದಕ್ಕೆ ಇದು sweet ಅಂತ ಹೇಳಿದ್ದೀನಲ್ಲ, ಸೊ ಅದಕ್ಕೆ ನಾವು ಎರಡು ಮಾವಿನಕಾಯಿಗೆ 2 ಈ ರೀತಿಯಾಗಿ ಇದ್ರದ್ದು ಬೆಲ್ಲ ಹಾಕ್ಕೊಂಡಿದ್ದೀವಿ. ಕುಟ್ಕೊಂಡು ಹಾಕ್ಕೋಬೇಕು ಆ ಮಾವಿನಕಾಯಿ ಜೊತೆಗೆ. ಹಾಕ್ಕೊಂಡು ಈ ರೀತಿ ಮಾಡಿಕೊಂಡು ಎಲ್ಲ ಕಡೆ ಕಲಿಬೇಕದು, ಅಂದರೆ ಮೀನ್ಸ್ ಕೂಡ್ಕೋಬೇಕು ಎಲ್ಲ ಕಡೆ. ಕೂಡ್ಕೊಂಡು ಮಿನಿಮಮ್ ಅಂದರೆ 4 to 5 hours ನೀವು ಒಂದು ಮೇಲ್ಗಡೆ ಮುಚ್ಚಳ ಮುಚ್ಚಿಟ್ಟು ತೆಗೆದಿಡಬೇಕು. ಯಾಕಪ್ಪ ಅಂದರೆ ಅದು ಬೆಲ್ಲ ನೀರು ಬಿಟ್ಕೊಂಡು ಮಾವಿನಕಾಯಿ ನೀರು ಬಿಟ್ಟು ಬೆಲ್ಲದ ಜೊತೆ ಮಿಕ್ಸ್ ಆಗಿ ಅಂದ್ಕೋಬೇಕು. ಈ ರೀತಿ ಆಗಿದೆ ನೋಡಿರಿ, ಮಿಕ್ಸ್ ಆಗಿ ಎರಡು ನೋಡಿರಿ ಬೆಲ್ಲ ಏನು ಕಾಣ್ತಾ ಇಲ್ಲ, ಅದೆಲ್ಲ ಕರಗಿ ನೀರಾಗಿ ಈ ರೀತಿ ಹೊಂದ್ಕೊಂಡಿದೆ ಮಾವಿನಕಾಯಿ ಜೊತೆ, ತುರಿದ್ಕೊಂಡಿರೋ ಮಾವಿನಕಾಯಿ ಜೊತೆ. ಇವಾಗ ನಾವು ಏನು ಮಾಡಬೇಕಪ್ಪ ಅಂದರೆ ಕುದಿಲಿಕ್ಕಿಡಬೇಕು. ಗ್ಯಾಸ್ ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಕುದಿಲಿಕ್ಕಿಡಬೇಕು. ಕುದಿಲಿಕ್ಕಿಟ್ಟು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, 2 ಏಲಕ್ಕಿ ತೊಗೊಂಡು ಅದನ್ನ ಚೆನ್ನಾಗಿ ಜಜ್ಜಿ ಅಥವಾ ಪುಡಿ ಮಾಡಿ ಈ ರೀತಿ ಹಾಕ್ಕೊಂಡು, ಅದಾದಮೇಲೆ ಕಸಕಸೆ ಅಂತಾರೆ ನೋಡಿರಿ, ಕಸಕಸೆ ಅಂತಾರೆ ನೋಡಿ, ವೈಟ್ ಕಲರ್ ಸಣ್ಣ ಇರ್ತಾವೆ, ಅವನ್ನ ಹಾಕ್ಕೋಬೇಕು. ಅವನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಮತ್ತೆ ಕುದಿಲಿಕ್ಕೆ ಬಿಡಬೇಕು.
ಒಂದು 10ರಿಂದ 15 ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಕುದಿಲಿಕ್ಕೆ ಬಿಟ್ಟರೆ ನಮಗೆ ಈ ರೀತಿ sweet ರೆಡಿಯಾಗುತ್ತೆ. ಇದು ನಾವು ಚಪಾತಿ, ರೊಟ್ಟಿ, ಬಿಸಿ ಚಪಾತಿ, ಬಿಸಿ ರೊಟ್ಟಿ ಕೂಡ ಹಚ್ಕೊಂಡು ತಿನ್ಬೋದು. ತುಂಬಾ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಹಾಗೇನೂ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ತುಂಬ ಸಖತ್ತಾಗಿರುತ್ತೆ. ಎಲ್ಲರೂ ಇಷ್ಟಪಟ್ಟು ಈ sweet ತಿಂತಾರೆ ನೋಡಿರಿ. ಸೊ ಇದು ರೆಸಿಪಿ ಎಲ್ಲರೂ ಇಷ್ಟಪಡ್ತಾರೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಇಷ್ಟಪಟ್ಟು ತಿಂತಾರೆ. ಈ ಸಲ ನೀವು ಟ್ರೈ ಮಾಡಲೇಬೇಕು ನೋಡಿರಿ. ಈಗ ಪ್ಲೇಟಿಗೆ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. So I made for you. So ಎಲ್ಲರೂ ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ನೀವು ಮಾಡಿ ತಿನ್ನಿರಿ, ತುಂಬ ರುಚಿಯಾಗಿರುತ್ತೆ. ಮೊನ್ನೆ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿರಿ, ಅವರು ಇಷ್ಟಪಟ್ಟು ಮಾಡ್ಕೊಂಡು ತಿಂತಾರೆ, ಖುಷಿ ಪಡ್ತಾರೆ. ಸೊ ನೆಕ್ಸ್ಟ್ ರೆಸಿಪಿ ಯಾವುದು ಏನು ಅಂತ ಹೇಳ್ಕೊಡ್ತೀನಿ, ಬನ್ನಿರಿ. ಹಾಗೆ ಹಾಕೋ ರೆಸಿಪಿ ನಿಮ್ಗೆ ಇಷ್ಟ ಆಗ್ತಿರ್ಬೋದು. ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಆಹಾ, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಿದೆ. ಹಾಗೆ ಇಟ್ಕೊಂಡು ಕಚಕ್ಕನೆ ತಿನ್ಬೇಕಾಗತ್ತೆ ನೋಡ್ರಿ. ಹಾ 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 ಹಾ. ಮಾವಿನಕಾಯಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ಸೀಸನ್ ಇಲ್ಲದೆ ಇದ್ರೂ ಇಷ್ಟ ಆಗುತ್ತೆ, ಸೀಸನ್ ಇದ್ದರೂ ಇಷ್ಟ ಆಗುತ್ತೆ. ರೀ ಮೊದಲಿಗೆ ನಾನಿಲ್ಲಿ 2 ಮಾವಿನಕಾಯಿ ತೊಗೊಂಡಿದ್ದೀನಿ, ಹಸಿ ಮಾವಿನಕಾಯಿ, Raw mango. ಸೊ ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ತುಂಬ ಚಿಕ್ಕ ಚಿಕ್ಕದಾಗಿ ಹಾಕ್ಕೋತಾರೆ, ಇಲ್ಲ ನಾವು ಈ ರೀತಿ ಹಾಕ್ಕೊಂಡಿದ್ದೀವಿ ಸ್ವಲ್ಪ ದೊಡ್ಡದಾಗಿರಲಿ ಅಂಥೇಳಿ. ಈ ರೀತಿ 2 ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಟ್ಕೊಂಡು ಉಪ್ಪು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಅದು ನೀರು ಬಿಡಲಿಕ್ಕೆ ಬಿಡಬೇಕು. ಇವಾಗ 1ರಿಂದ 2 ದೊಡ್ಡ ಏನು ಬೆಳ್ಳುಳ್ಳಿ ತೊಗೊಂಡು ಸೊಪ್ಪೆ ಸುಲಿದು ಈ ರೀತಿ ನೋಡಿರಿ. ಇವಾಗ ನೀರಿದು ಆಗಿದೆ. ಉಪ್ಪೆಲ್ಲ ಕಲಸಿ ಇಟ್ಕೋಬೇಕು. ಇವಾಗ ನೋಡಿರಿ ಜಜ್ಕೋತಿದ್ದೀನಿ ನಾ ಬೆಳ್ಳುಳ್ಳಿ ಚೆನ್ನಾಗಿ. ಅವು ಮುಟ್ಟಿದ್ರಾಗೇ ಓಡಿ ಹೋಗ್ತಾವೆ ನೋಡಿರಿ, ಸಾಕಾಗ್ಬಿಡ್ತು ನೋಡಿರಿ ಇದು ಹಿಡ್ಕೊಂಡು ಹಿಡ್ಕೊಂಡು ಅವನ್ನ. ಇವಾಗ ಜಜ್ಜಿ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಬಾಣಲಿ ತೊಗೊಂಡು 2ರಿಂದ 3 ಸ್ಪೂನು ಎಣ್ಣೆ ಹಾಕ್ಕೊಳ್ರಿ. ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಒಂದು ಹಾಫ್ ಸ್ಪೂನ್ ಸಾಸಿವೆ, ಒಂದು ಹಾಫ್ ಸ್ಪೂನ್ ಜೀರಿಗೆ, ಆಮೇಲೆ ಹಿಂಗೆ ಹಾಕ್ಕೊಳ್ರಿ. ನಾನಿಲ್ಲಿ ಸುಹಾನ ಹಿಂಗೆ ಬಳಸ್ತಾ ಇದ್ದೀನಿ. ಸೊ ಇದಾದಮೇಲೆ ಜಜ್ಕೊಂಡಿರೋ ಬೆಳ್ಳುಳ್ಳಿ, ಸುಲಿದು ಜಜ್ಕೊಂಡಿರೋ ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಇದು ಬೆಳ್ಳುಳ್ಳಿ ಹಾಕಿದ್ರೇ ಇದ್ರದ್ದು ಸ್ವಾದ ಅಷ್ಟು ಸೂಪರಾಗಿರುತ್ತೆ ಗೊತ್ತಾ. ನನಗೆ ಮಾಡುವಾಗನೇ ಬಾಯಲ್ಲಿ ನೀರು ಬರ್ತಿದೆ, ಯಾವಾಗ ಮಾಡಿ ಯಾವಾಗ ತಿಂತೀನೋ ಅನಿಸ್ಬಿಟ್ಟಿದೆ ನೋಡಿರಿ. ಸೊ ಈಗ ದಿಢೀರಂತ ಮಾಡ್ಕೊಳ್ಳೋದ್ರಿಂದ ಫ್ರೆಶ್ ಆಗಿನೂ ತಿಂದಂಗಾಗುತ್ತೆ, ಅವಾಗಿಂದ ಅವಾಗನೂ ಖಾಲಿ ಆಗಿಬಿಡುತ್ತೆ. ಒಂದು ವರ್ಷಗಟ್ಟಲೆ ಇಟ್ಕೊಂಡು ತಿನ್ನೋದು ಬೇಡ, ವರ್ಷಾನುಗಟ್ಟಲೆ ಮಾಡಿ ಇಟ್ಕೊಳ್ಳೋ, ಭಾಳಷ್ಟು ಮಾಡಿ ಇಟ್ಕೊಳ್ಳೋ ನೆಸೆಸಿಟಿನೂ ಇಲ್ಲ. ಸೊ ಇವಾಗ ನಾವು ನಮ್ಮ ಹೆಚ್ಕೊಂಡಿರೋ ಮಾವಿನಕಾಯಿನ ಹಾಕ್ಕೊಂಡಿದ್ದೀನಿ ನೋಡಿರಿ ಇವಾಗ. ಆಮೇಲೆ ಇದಕ್ಕೆ ಅರಿಶಿನ ಒಂದು ಸ್ಪೂನು ಅರಿಶಿನ, ಆಮೇಲೆ 2ರಿಂದ 3 ಸ್ಪೂನು ಕೆಂಪು ಅಚ್ಚ ಖಾರದ ಪುಡಿ ಅಥವಾ ರೆಡ್ ಚಿಲ್ಲಿ ಪೌಡ್ರು, ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರು ಹಾಕ್ಕೊಳ್ರಿ. ಅದಾದಮೇಲೆ ಸಕ್ಕರೆ, ನೀವು ಬೆಲ್ಲ ಬೇಕಾದರೂ ಹಾಕ್ಕೊಬೋದು, ನಾವು ಸಕ್ಕರೆ ಹಾಕ್ಕೊಂಡಿದ್ದೀವಿ. ನೀವು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ನಮ್ಮ ಮನೆ ಸ್ವಲ್ಪ sweet ಜಾಸ್ತಿ ತಿಂತೀವಿ, ಸೊ ಅದಕ್ಕೆ ಶುಗರ್ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ನೋಡಿರಿ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ದಿಢೀರಂತ ಮಾಡ್ಕೊಂಡು ತಿನ್ನೋದು ನೋಡಿರಿ, ಇನ್ಸ್ಟೆಂಟಾಗಿ ಮಾಡ್ಕೊಂಡು ಇನ್ಸ್ಟೆಂಟಾಗಿ 1 ಅಥವಾ 2 ದಿನದಲ್ಲಿ ಖಾಲಿ ಆಗ್ಬಿಡುತ್ತೆ ನಮ್ಮ ಮನೆಯಲ್ಲಿ, ಅಷ್ಟು ಇಷ್ಟಪಡ್ತಾರೆ. ಸೊ ನಾ ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್. ಆಗಲೇ ಹಾಕಿದ್ದೀನಿ ಇದು ವಿಡಿಯೋ ಇನ್ಸ್ಟಂಟ್ ಪಿಕಲದ್ದು. ಸೊ ಇವಾಗಲೂ ಮತ್ತೆ ಹಾಕ್ತಿದ್ದೀನಿ, ಯಾಕಪ್ಪ ಅಂದರೆ ಆ ವಿಡಿಯೋ ನೋಡಲಾರ್ದವರು ಈ ವಿಡಿಯೋ ನೋಡಲಿ ಅಂತೇಳಿ ಹಾಕ್ತಿದ್ದೀನಿ. ತುಂಬ ಇಷ್ಟಪಟ್ಟು ಎಲ್ಲರೂ ತಿಂತಾರೆ. ನಾನು ಹಾಕಿರೋ ಇವತ್ತೆರಡು ರೆಸಿಪೀಸು mango ರೆಸಿಪೀಸ್ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಆಗಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ ಕ್ಲಿಕ್ ಮಾಡಿ. ಸೊ ನಿಮಗೆಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.